ಸರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಲ್ಲ ಧರ್ಮದವ್ರಿಗೂ ಸೇರಿರುವಂಥದ್ದು. ಇದು ವಿಶ್ವವ್ಯಾಪ್ತಿ. ಅದು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಎಲ್ಲ ಧರ್ಮದವರು ಅಲ್ಲಿ ಹೋಗಿ ಭೇಟಿ ಮಾಡಿ, ದರ್ಶನ ಮಾಡಿ ಒಳ್ಳೆಯ ಹೆಸರು ಪಡ್ಕೊಂಡಿದ್ದಾರೆ. ಈಗ ಏನಾಗ್ತಾಯಿದೆ ಅಂದರೆ, ಅದು ಯಾರಿಂದ ಅನ್ನೋದು ಹೇಳೋಕ್ಕಾಗದೇ ಇದ್ರೂ ಕೆಲವು ಸಮಾಜದ್ರೋಹಿಗಳು, ಕ್ಷೇತ್ರದ್ರೋಹಿಗಳು ಇದರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಮತ್ತು ಬಹುಶಃ ಅದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಬೇಕು, ಮತ್ತು ಅಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಧರ್ಮಾಧಿಕಾರಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡಬೇಕು, ಸುಳ್ಳು ಆರೋಪ ಮಾಡಬೇಕು. ಇದು ಷಡ್ಯಂತ್ರ. ಇದು ಎಲ್ಲಿಂದ ಬೆಳವಣಿಗೆ ಆಯಿತು ಅನ್ನೋದು ಗೊತ್ತಿಲ್ಲ. ಕಾನೂನು ಪ್ರಕಾರವಾಗಿ ಹಾಗೇನಾದ್ರು ಇದ್ದರೆ ಆ ಕ್ಷೇತ್ರದ ಬಗ್ಗೆ ಆಗಲಿ, ಅವರ ಕುಟುಂಬದವ್ರ ಬಗ್ಗೆ ಆಗಲಿ ತನಿಖೆ ಏನು ಬೇಕಾದ್ರೂ ಆಗಲಿ, ಅದು ಬೇರೆ. ಆದರೆ ಅದನ್ನು ಬಿಟ್ಟು ಇವರು ವಾಟ್ಸಪ್ಪಲ್ಲಿರ್ಬೋದು, ಯೂಟ್ಯೂಬಲ್ಲಿರ್ಬೋದು, ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದು ಯಾತಕ್ಕೆ ಅಂತ ಗೊತ್ತಾಯ್ತಾ ಇಲ್ಲ. ಕೊನೆಗೆ ಬಂದು ಅದು ನಮ್ಮ ಜೈನ ಧರ್ಮದ ಬಗ್ಗೆನೂ ಅಪಪ್ರಚಾರ ಪ್ರಾರಂಭ ಆಗೋಯ್ತು ಕೊನೆಯಲ್ಲಿ.